ಎಲ್ಲರಿಗೂ ನಮಸ್ಕಾರ. Welcome back to our channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇಂದು ನಿನ್ನ ಕತೆ ನನ್ನ ಜೊತೆ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಅಜಿತ್ ಭೂಮಿ ದೇವಸ್ಥಾನದಲ್ಲಿ ಅಜಿತ್ ಹತ್ರ ಭೂಮಿ ಹೇಳ್ತಾಳೆ, ದಯವಿಟ್ಟು ನನಗೆ ಈ ವೃತ ಕಂಪ್ಲೀಟ್ ಮಾಡಲು ಅವಕಾಶ ಮಾಡಿಕೊಡಿ ಪ್ಲೀಸ್ ಅಂತ ಪರಿ ಪರಿ ಕೇಳಿದಾಗ ಅಜಿತ್ ಓಕೆ ಅಂತ ಹೇಳ್ತಾನೆ. ನಂತರ ದೇವಸ್ಥಾನದ ಒಳಗೆ ಶ್ರವಣ್ ಮತ್ತು ಅಂಜನಾ ಇರ್ತಾರೆ. ಶ್ರವಣ್ ದೇವರಲ್ಲೇ ಸ್ಮರಿಸುತ್ತಾ ಧ್ಯಾನದಲ್ಲಿ ಇರ್ತಾನೆ. ಅಂಜನ ಕರೆದು ದೊಡ್ಡಪ್ಪ ಅಂತ ಹೇಳಿದಾಗ ಆಶ್ಚರ್ಯವಾಗಿ ಏನಾಯಿತು ಅಂತ ಕೇಳ್ತಾನೆ. ಆಗ ದೊಡ್ಡಪ್ಪ ನಾನು ಸ್ವಲ್ಪ ಹೊರಗೆ ಹೋಗ್ಬಿಟ್ಟು ಬರಲ್ಲ ಅಂತ ಹೇಳಬೇಕಾದ್ರೆ ಆಯಿತು ಅಂತ ಹೇಳ್ತಾನೆ. ನಂತರ ದೇವರ ಹತ್ರ ಕೇಳ್ತಿರ್ತಾನೆ, ನನ್ನ ಮಗಳು ಮನಸ್ವಿನಿ ಬದುಕಿದಳೋ ಇದ್ದಳೋ ಇಲ್ವೋ ಅನ್ನೋ ಸತ್ಯ ನನಗೆ ಗೊತ್ತಾಗಲಿಲ್ಲ, ಈಗ ಬದುಕಿದಳೆ ಅನ್ನುವ ಸ್ವಲ್ಪ ಕ್ಲೂ ಸಿಕ್ಕಿದೆ, ನಿನ್ನ ಕರುಣೆ ನನ್ನ ಮಗಳ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾನೆ. ನಂತರ ಅಂಜನೆ ಹೊರಗಡೆ ಬಂದು ಅಜಿತ್ ಭೂಮಿಗೆ ಬಿಂದಿಗೆಯಲ್ಲಿದ್ದ ನೀರನ್ನು ಸುರಿಯುತ್ತಾ ಇರುವುದನ್ನು ನೋಡಿ ಅವಳಿಗೆ ತಳಮಳಗೊಂಡಿರ್ತಾಳೆ. ಆರಂಭಿಸುತ್ತಾಳೆ, ಉರುಳು ಸೇವೆ ಮಾಡ್ತಾ ಇರ್ತಾಳೆ. ಅವಳ ಸಹ ಹೋಗ್ತಾ ಇರ್ತಾನೆ. ಶ್ರವಣ್ ದೇವರ ಹತ್ರ ಹೇಳ್ತಾನೆ, ನನ್ನ ಮಗಳು ಮನಸ್ವಿನಿ ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಅನಿಸ್ತಿದೆ, ಯಾರು ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ಆದಷ್ಟು ಬೇಗ ನನ್ನ ಮಗಳು ನನ್ನ ಕಣ್ಣ ಮುಂದೆ ಬರುವ ಹಾಗೆ ಮಾಡಪ್ಪ ಅಂತ ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾನೆ. ಇತ್ತ ಭೂಮಿ ಸಹ ಉರುಳು ಸೇವೆ ಮಾಡ್ತಾ ಇರಬೇಕಾದ್ರೆ ಲಕ್ಷ್ಮಿ ಸಹ ಒಳಗೆ ಬರ್ತಾಳೆ. ಅಜಿತ್ ಬಟ್ಟೆ ಸರಿ ಮಾಡ್ತಾ ಇರ್ತಾನೆ ಭೂಮಿದು. ಆಗಾಗ ಲಕ್ಷ್ಮಿ ಬಂದು, ಸಾಹೇಬ್ರೆ ನೀವು ಏನು ಮಾಡ್ತಾ ಇದ್ದೀರಾ, ನೀವು ಸುಮ್ಮನೆ ಇರಿ, ನಾನು ನೋಡ್ಕೊಳ್ತೇನೆ ಅಂತೇಳಿ ಭೂಮಿ ಹಿಂದೆಯೇ ಹೋಗ್ತಾಳೆ. ನಂತರ ಅಂಜನಾ ಲಕ್ಷ್ಮಿ ಯಾಕೆ ಈ ಥರ ಮಾತಾಡ್ತಿದ್ದಾಳೆ ಅಂತೇಳಿ ಅವಳಿಗೆ ಡೌಟ್ ಬರುತ್ತೆ. ಭೂಮಿ ಬಟ್ಟೆ ಸರಿ ಮಾಡಿದರೆ ಇವಳು ಯಾಕೆ ಈ ಥರ ಆಡ್ತಿದ್ದಾಳೆ, ಏನೋ ನಡೆದಿದೆ ಅಂತೇಳಿ ಅವರ ಹಿಂದೆಯೇ ಹೋಗ್ತಾಳೆ. ಭೂಮಿಯ ಉರುಳು ಸೇವೆ ಮುಗಿದ ನಂತರ ಲಕ್ಷ್ಮಿ ಹೇಳ್ತಾಳೆ, ನಿನ್ನ ಉರುಳು ಸೇವೆ ಇವಾಗ ಮುಗಿದಿದೆ, ನಿನ್ನ ಬಟ್ಟೆ ಚೇಂಜ್ ಮಾಡಬೇಕು, ನಿನ್ನ ಬಟ್ಟೆ ಎಲ್ಲಿದೆ, ಇಲ್ಲೂ ದೇವಸ್ಥಾನದಲ್ಲಿ ರೂಮ್ ಇದೆ, ಬಟ್ಟೆ ಚೇಂಜ್ ಮಾಡ್ಕೊಂಡು ಬರೋಣ ಅಂತ ಹೇಳಿದಾಗ ನನ್ನ ಬಟ್ಟೆ ಇಲ್ಲೇ ಇದೆ ಅಂತೇಳಿ ಆಯಿತು ತೆಗೆದುಕೊಂಡು ಬಾ ಹೋಗೋಣ ಅಂತೇಳಿ ಡ್ರೆಸ್ಸಿಂಗ್ ರೂಮ್ ಕಡೆ ಹೋಗ್ತಾರೆ. ಇತ್ತ ಅಜಿತ್ ಮನೆಯಲ್ಲಿ ಹೇಳ್ತಾರೆ, ಪಲ್ಲವಿ ಟೀ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ನಂತರ ಅಜಿತ್ ತಂದೆಗೆ ಹೇಳ್ತಾರೆ, ಅಲ್ಲಿ ಅಂದರೆ ನಿಮಗೆ ಟೀ ಬೇಕಂತ ಹೇಳಬೇಕಾದ್ರೆ ಹೌದಂತ ಹೇಳ್ತಾರೆ. ಪಲ್ಲವಿ ಹೇಳ್ತಾಳೆ, ಇವತ್ತು ಟೀ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಅಂತ ಹೇಳ್ತಾರೆ, ಹೌದು ನೀನು ಮಾಡಿದ್ದು ನೀನೇ ಹೊಗಳ್ಬೇಕು, ಯಾರಾದರೂ ಅಡುಗೆ ಮಾಡಿ ಬೇಯಿಸಿದ್ರೆ ಹೇಳ್ತಾರಲ್ಲ ನಾವು ಮಾಡಿದ್ದು ಚೆನ್ನಾಗಿದೆ ಅಂತ, ಹಾಗೆ ಆಯಿತು. ಆಗ ಸಂಗೀತ ಬಂದು, ಅಮ್ಮ ಇವತ್ತು ಟೀ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಹಾಗಾದರೆ ಒಂದು ಸಲ ನೋಡೋಣ ಔಷಧಿ ಅಂತ ಕುಡಿದು ಬಿಡ್ತೇವೆ ಅಂತ ಹೇಳಿ ಅಜ್ಜಿ ಹೇಳಿದಾಗ ಪಲ್ಲವಿ ಖುಷಿಯಿಂದ ಆಯ್ತು ಅಂತೇಳಿ ಅಡುಗೆ ರೂಮ್ ಕಡೆ ಹೋಗ್ತಾಳೆ.
ಟೀ ತಂದು ಕೊಟ್ಟಾಗ ಅಜ್ಜಿಗೆ ತುಂಬ ಖುಷಿಯಾಗುತ್ತೆ. ತುಂಬ ರುಚಿಕರವಾಗಿದೆ ಅನ್ನುವ ರೀತಿಯಲ್ಲಿ ಮುಖದಲ್ಲಿ ಭಾವನೆ ಇರುತ್ತೆ. ನಂತರ ಅಜಿತ್ ತಂದೆ ಸಹ ಹೇಳ್ತಾರೆ, ಹೌದು ಟೀ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀನು ಯಾವಾಗಲೂ ಈ ಥರ ಇಷ್ಟು ಒಳ್ಳೆ ಟೀ ಮಾಡಿದೆ ಅಂತ ಹೇಳ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಅದು ಪಲ್ಲವಿ ಮಾಡಿದ ಟೀ, ನನ್ನ ಸೊಸೆ ಭೂಮಿ ಮಾಡಿದ ಟೀ, ಹೀಗೆ ಹೇಳಿ ಹೇಗೆ ಆಗಿದೆ ಅಂತ ಹೇಳಬೇಕು. ನಿಮಗೆ ಭೂಮಿ ಟೀ ಇಲ್ಲದಿದ್ದರೆ ಆಗೋದಿಲ್ಲ ಅಂತ ಗೊತ್ತುಂಟು, ಅದಕ್ಕೆ ನಾನು ಅವಳ ಹತ್ರ ಫ್ಲಾಸ್ಕಲ್ಲಿ ಹೆಚ್ಚು ಟೀ ಮಾಡಿ ಹಾಕಿಡ್ಲಿಕ್ಕೆ ಹೇಳಿದ್ದೇನಂತ ಹೇಳಿ ಅವರು ಅವರ ಹತ್ತಿರ ಬಂದು ಹೇಗೆ ಹೇಳಿ ಅಮ್ಮ ಹೇಗೆ ಆಗಿದೆ ಅಂತ, ಪರವಾಗಿಲ್ಲ ಪರವಾಗಿಲ್ವಾ ಅಂತ ಕೇಳಿದಾಗ ಚೆನ್ನಾಗಿದೆ ಅಂತ ಅಜ್ಜಿ ಹೇಳ್ತಾರೆ. ಅವಳ ಗಂಡನ ಹತ್ರ ನೀವೇನು ಸುಮ್ಮನೆ ಕೂತ್ಕೊಂಡಿದ್ದೀರಾ, ಕುಡೀರಿ ಹೇಗಾಗಿದೆ ಅಂತ ಹೇಳಿ ಅಂತ ಹೇಳಬೇಕಾದ್ರೆ ಪರವಾಗಿಲ್ಲ ಅಂತ ಹೇಳಿದ್ರಲ್ಲ ಅಂತ ಹೇಳಬೇಕಾದ್ರೆ ನಿಮಗೆ ಸತ್ಯ ಹೇಳಲಿಕ್ಕೆ ಆಗ್ತಿಲ್ಲ ಅಲ್ವಾ ಅಂತೇಳಿ ಕುಡೀರಿ ಕುಡೀರಿ ಅಂತ ಹೇಳ್ತಾರೆ. ನಂತರ ಪಲ್ಲವಿ ಹತ್ರ ನನ್ನ ಮಗನ ರೂಮನ್ನು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡು, ಅವನಿಗೆ ರೂಮೆಲ್ಲ ನೀಟಾಗಿರಬೇಕು, ಭೂಮಿಗೆ ಕೆಲಸ ಮಾಡಿ ಬಂದು ಸುಸ್ತಾಗುತ್ತೆ ಅಂತೇಳಿ ಅಜಿತ್ನ ರೂಮಿಗೆ ಪಲ್ಲವಿಯನ್ನು ಕಳಿಸ್ತಾಳೆ. ಸಂಗೀತ ಹೋದ ನಂತರ ಅಜಿತ್ ತಂದೆ ಹೇಳ್ತಾರೆ ಅಜ್ಜಿ ಹತ್ರ, ಅತ್ತೆ ಟೀ ತುಂಬ ಚೆನ್ನಾಗಿದೆ ಅಲ್ವಾ, ಪಲ್ಲವಿಗೆ ಇಷ್ಟು ಚೆನ್ನಾಗಿ ಟೀ ಮಾಡಲಿಕ್ಕೆ ಬರಲ್ಲಲ್ವಂತ ಹೊಗಳ್ತಾ ಇರ್ತಾರೆ. ಅಜಿತ್ ಭೂಮಿ ಲಕ್ಷ್ಮಿ ದೇವಸ್ಥಾನದ ಒಳಗೆ ಬಂದು ಕೈ ಮುಗಿತಾ ಇರ್ತಾರೆ. ಅಷ್ಟೊತ್ತರಲ್ಲಿ ಅಂಜನಾ ಸಹ ಅವರ ಆಪೋಸಿಟ್ ಆಗಿ ನಿಂತಿರ್ತಾರೆ. ಅಜಿತ್ ಅಂಜನನನ್ನು ನೋಡ್ತಾನೆ. ನಂತರ ದೇವರ ಪ್ರಸಾದವನ್ನು ಪುರೋಹಿತರ ತಂದು ಕೊಟ್ಟಾಗ, ಪುರೋಹಿತರೇ ಈ ಹೂವನ್ನು ನಾನು ನನ್ನ ಹೆಂಡತಿಗೆ ಮುಡಿಸ್ಬೋದಾ ಅಂತ ಹೇಳಬೇಕಾದ್ರೆ, ಆಯಿತು ಧಾರಾಳವಾಗಿ ಮುಡಿಸ್ಬೋದು ಅಂತ ಹೇಳ್ತಾರೆ. ಇತ್ತ ಅಂಜನನಿಗೆ ಹೊಟ್ಟೆ ಕಿಚ್ಚಾಗುತ್ತೆ. ಹೇಳ್ತಾರೆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬಂದುಬಿಡಿ ಇನ್ನು ಅಂತ ಹೇಳಬೇಕಾದ್ರೆ ಆಯ್ತು ಅಂತೇಳಿ ದೇವಸ್ಥಾನದ ಹೊರಗೆ ಬಂದು ಪ್ರದಕ್ಷಿಣೆ ಆಗ್ತಾ ಇರಬೇಕಾದ್ರೆ ಅಂಜನ ಸಹ ಅಜಿತ್ನ ಸಮನಾಗಿ ಬರ್ತಾ ಇರ್ತಾಳೆ, ನೆರಳಿಗೆ ಸಮನಾಗಿ. ಅಜಿತ್ ನೋಡಿದಾಗ ಎಲ್ಲೋ ಏನೋ ನೋಡಿದ ಹಾಗೆ ಕೈ ಮುಗಿತಾ ಇರ್ತಾಳೆ. ಅಜಿತ್ತಿಗೆ ಗೊತ್ತಾಗಿ ಭೂಮಿನ ಕರೀತಾನೆ. ಭೂಮಿ ಹತ್ತಿರ ಬಂದು ಅವನ ಕೈ ಹಿಡಿಯಲು ಹೇಳಿದಾಗ ಅವನು ಏ ಅಂತ ಹೇಳ್ತಾಳೆ. ನಂತರ ಸಿಗ್ನಲ್ ಕೊಡ್ತಾನೆ. ಹಿಂದೆಯಿಂದ ಅಂಜನಾ ಬರುವುದನ್ನು ಹೇಳಿದಾಗ ಭೂಮಿ ಸಹ ಅವನಿಗೆ ಸಹಾಯ ಮಾಡಲು ಮುಂದಾಗ್ತಾಳೆ. ನಂತರ ಅವರಿಬ್ಬರು ಒಟ್ಟೊಟ್ಟಿಗೆ ಹೆಜ್ಜೆ ಹಾಕ್ತಿರ್ಬೇಕಾದ್ರೆ ಹಿಂದೆಯಿಂದ ಅಂಜನನಿಗೆ ಅವರ ಹಿಂದೆಯೇ ಓಡಿ ಬರ್ತಾಳೆ. ಇದನ್ನೆಲ್ಲ ಗಮನಿಸಿದ ಲಕ್ಷ್ಮಿ ಇಲ್ಲಿ ಏನೋ ನಡೀತಿದೆ ಅಂತೇಳಿ ಭಯದಲ್ಲಿ ಇರುತ್ತಾಳೆ. ನಂತರ ಪ್ರದಕ್ಷಿಣೆ ಮುಗಿದ ನಂತರ ಲಕ್ಷ್ಮಿನ ಕರೆದು, ಭೂಮಿ ನೀನು ಏನು ಮಾಡ್ತಿದ್ದೀಯ, ನಿಮ್ಮದು ಬೇರೆಯವರ ಮದುವೆ ಥರ ಅಲ್ಲ ಕಾಂಟ್ರಾಕ್ಟ್ ಅಂತ ಹೇಳಬೇಕಾದ್ರೆ ಅಜಿತ್ ಬಂದು ತಡೆದು, ಹೌದು ನಮ್ಮದು ಕಾಂಟ್ರಾಕ್ಟ್ ಮದುವೆ ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ಆಗ ಅವಳು ಏನೋ ಹೇಳಿದ್ಲಲ್ಲ ಕಾಂಟ್ರಾಕ್ಟ್ ಅಂತ, ಏನೋ ನಡೀತಿದೆ ಇಲ್ಲಿ ಅಂತ ಅಂಜನ ಯೋಚಿಸ್ತಿರ್ತಾಳೆ. ಅಜಿತ್ ಹೇಳ್ತಾನೆ, ಭೂಮಿನ ಒಪ್ಪಿದ್ದು ನನ್ನ ಅಮ್ಮ ಮಾತ್ರ, ಇನ್ನು ಅವಳನ್ನು ಎಲ್ಲರೂ ಒಂದಲ್ಲ ಒಂದು ದಿನ ಒಪ್ತಾರೆ, ಅಲ್ಲಿಯವರೆಗೂ ನಾವು ಇದೇ ರೀತಿ ಇರ್ತೇವೆ, ನೀವೇನು ಟೆನ್ಷನ್ ಮಾಡಬೇಡಿ ಅಂತ ಹೇಳಿ ಅವನ ಹತ್ರ ಮಾತು ತಪ್ಪಿಸುವ ರೀತಿ ಮಾತಾಡ್ತಿರ್ತಾನೆ. ಅಷ್ಟೊತ್ತಿಗೆ ಶ್ರವಣ್ ಸಹ ಬಂದು ಅಂಜನನಿಗೆ ಪ್ರಸಾದ ಹಚ್ಚಿ ಬಾ ಕಂದ, ಇಲ್ಲಿಂದ ಹೊರಡೋಣ ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಅಜಿತ್ ರೂಮ್ ಕ್ಲೀನ್ ಮಾಡ್ತಿರ್ಬೇಕಾದ್ರೆ, ಮಂಚದಡಿ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಹಾಸಿಗೆ ಚಾಪೆಯನ್ನು ನೋಡಿ ಅದನ್ನು ಎಳೆಯುತ್ತಾಳೆ. ಇವರ ನಡುವೆ ಏನಾದರೂ ನಡೆದಿದೆಯಾ, ಜಗಳ ಆಗಿದೆಯಾ ಅಂತ ಅಂದ್ಕೊಳ್ತಾ ಹೊರಗೆ ಬರ್ತಾಳೆ. ಇತ್ತ ದೇವಸ್ಥಾನದಲ್ಲಿ ಭೂಮಿ ಹೇಳ್ತಾಳೆ, ಲಕ್ಷ್ಮಿ ಅಕ್ಕ ನೀವು ಇನ್ನೂ ಅಂಗಡಿಗೆ ಹೋಗಿ ಅಂತೇಳಿ ಅವಳನ್ನು ಅಲ್ಲಿಂದ ಕಳಿಸ್ತಾರೆ. ಅಜಿತ್ ಭೂಮಿಗೆ ಬೈತಾನೆ, ನಿನಗೆ ಅಷ್ಟು ಗೊತ್ತಾಗಲ್ವ, ಲಕ್ಷ್ಮಿ ಅಕ್ಕನಿಗೆ ನೀನು ಮೊದಲೇ ಸತ್ಯ ಎಲ್ಲ ಹೇಳ್ಬೇಕಿತ್ತಲ್ವ, ಒಂದು ವೇಳೆ ಇವತ್ತು ಅವರ ಎಡವಟ್ಟಿನಿಂದ ಸತ್ಯ ಗೊತ್ತಾಗಿದ್ರೆ ಮನೆಯವರಿಗೆಲ್ಲ ಅಂಜನ ಹೇಳ್ತಿದ್ಲು ಅಂತ ಹೇಳ್ತಿರ್ಬೇಕಾದ್ರೆ ಸ್ವಾರಿ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಭೂಮಿಗೆ ಬ್ಲ್ಯಾಕ್ ಮೈಲ್ ಮಾಡ್ತಾ ಇರ್ತಾನೆ. ಭೂಮಿ ಹೇಳ್ತಾಳೆ, ನೋಡಿ ನೀವು ಬ್ಲ್ಯಾಕ್ ಮೈಲ್ ಮಾಡಬೇಡಿ, ನಿಮಗೆ ಕೆಲಸ ಇಲ್ಲ ಅಂದರೆ ಬೇರೆ ಕಡೆ ಕೆಲಸ ಸಿಗ್ಬೋದು, ನನಗೆ ಇರುವುದು ಅಮ್ಮ ಒಬ್ಬರೇ, ಅಮ್ಮ ಬೇರೆ ಸಿಗಲ್ಲ ಅಂತ ಎಮೋಷ್ನಲ್ ಆಗಿ ಹೇಳಿದಾಗ ಅಜಿತ್ಗೆ ಸಹ ತುಂಬ ಬೇಜಾರಾಗುತ್ತೆ. ಹೇಳ್ತಾನೆ, ಸಾರಿ, ಈ ಥರ ತಪ್ಪು ಆಗದಾಗಿ ಇನ್ನು ನೋಡು, ಇವಾಗ ಮನೆಗೆ ಹೋಗೋಣ ಅಂತೇಳಿ ಇಬ್ಬರು ಒಟ್ಟಿಗೆ ಹೋಗ್ತಾ ಇರ್ತಾರೆ. ದೇವರಿಗೆ ನಮಸ್ಕರಿಸ್ತಾ ಇರಬೇಕಾದ್ರೆ ಶ್ರವಣ್ ಮತ್ತು ಅಂಜನ ಬರ್ತಾರೆ. ಶ್ರವಣನನ್ನು ನೋಡಿ ಅಜ್ಜಿ ಹೇಳ್ತಾರೆ, ಏನು ಇಷ್ಟು ಲೇಟ್ ಅಂತ ಹೇಳ್ಬೇಕಾದ್ರೆ ದೇವಸ್ಥಾನದಲ್ಲಿ ಲೇಟ್ ಆಯ್ತಂತ ಹೇಳ್ತಾನೆ. ನಂತರ ಇವಳೆಲ್ಲಿ ನಿನಗೆ ಸಿಕ್ಕಿಲ್ಲ ಅಂತ ಹೇಳ್ಬೇಕಾದ್ರೆ ದೇವಸ್ಥಾನದಲ್ಲಿ ನೀನು ದೇವಸ್ಥಾನಕ್ಕೆ ಹೋಗಿದ್ದೆ, ನಮ್ಮ ಹತ್ರ ಹೇಳೇ ಇಲ್ಲ ಅಂತ ಹೇಳ್ಬೇಕಾದ್ರೆ ಸಾರಿ ಅಜ್ಜಿ, ಅಮ್ಮನ ಹತ್ರ ಹೇಳಿದ್ದೆ, ಅವಳಿಗೆ ಹೇಳಲಿಕ್ಕೆ ನೆನಪಿಲ್ಲ ಅನಿಸ್ತದೆ ಅಂತ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಅಜಿತ್ ರೂಮಿನಿಂದ ಫಾಸ್ಟಾಗಿ ಬಂದು ದೇವಯಾನಿಗೆ ಡಿಕ್ಕಿ ಹೊಡಿತಾಳೆ. ಏನಾಯಿತು ಅಂತ ಹೇಳ್ಬೇಕಾದ್ರೆ ರೂಮಲ್ಲಿ ಭೂಮಿದು ಏನೋ ಇದೆ ಅಂತ ನನಗೀಗ ಸಂಗೀತ ಅಮ್ಮನಿಗೆ ಹೇಳ್ಬೇಕಂತ ಹೇಳ್ಬೇಕಾದ್ರೆ ಏನಾಯಿತು ಹೇಳು ಅಂತ ದೇವಯಾನಿ ಅವಳನ್ನು ಒತ್ತಾಯಿಸ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಮತ್ತು ಭೂಮಿ ಬರ್ತಾರೆ. ಸಂಗೀತ ಬಂದು ಪೂಜೆ ಎಲ್ಲ ಚೆನ್ನಾಗಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಆಯಿತು ಅಂತ ಹೇಳ್ತಾರೆ. ಹೋಗಿ ರೆಸ್ಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾಗ ಅಮ್ಮ ನನಗೊಂದು ಕಾಲ್ ಬರ್ತದೆ ಅಂತ ಹೇಳಿದಾಗ ಆಯಿತು ನೀನು ಕಾಲ್ ಮಾಡ್ಕೊಂಡು ಬಾ, ಭೂಮಿ ಹೋಗು ನೀನು ರೆಸ್ಟ್ ಮಾಡು ಅಂತ ಹೇಳಿದಾಗ ಆಯ್ತು ಅಂತೇಳಿ ರೂಮ್ ಕಡೆ ಹೋಗ್ತಾಳೆ. ನಂತರ ದೇವಯಾನಿ ಏನಾಯಿತು ಈಗ ಹೇಳಂತ ಹೇಳಬೇಕಾದ್ರೆ ಅಜಿತ್ ರೂಮ್ ಕ್ಲೀನ್ ಮಾಡಿ ತುಂಬ ದಿವಸ ಆಯ್ತಲ್ಲ, ಎಲ್ಲೆಲ್ಲಿ ಏನಿರಬೇಕಂತ ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ಸಂಗೀತ ಅಮ್ಮನ ಹತ್ರ ಕೇಳಕ್ಕೆ ಬಂದೆ ಅಂತೇಳಿ ದೇವಯಾನಿಯಿಂದ ತಪ್ಪಿಸಿಕೊಂಡು ಭೂಮಿ ಅಂತ ಅವಳ ಹಿಂದೆಯೇ ಹೋಗ್ತಾಳೆ. ದೇವಯಾನಿ ಅಂಜನನಿಗೆ ಸಿಗ್ನಲ್ ಮಾಡಿ ಏನೋ ನಡೆದಿದೆ ಆ ರೂಮಲ್ಲಿ, ನೀನು ಹೋಗಿ ನೋಡು ಅನ್ನುವ ಹಾಗೆ ಹೇಳ್ತಾಳೆ. ನಂತರ ಅಂಜನ ಸಹ ಅಲ್ಲಿಂದ ಅವರ ಹಿಂದೆಯೇ ಹೋಗ್ತಾಳೆ. ಚಾಪೆ ಹೊರಗೆ ಬಂದಿರುತ್ತೆ, ಇದು ಯಾರು ಇಟ್ಟಿರ್ಬೋದು, ಸದ್ಯ ಯಾರು ಬಂದಿರಲಿಕ್ಕಿಲ್ಲ ಅಂತೇಳಿ ಆ ಚಾಪೆಯನ್ನು ಒಳಗಿಡ್ಬೇಕು ಅನ್ನುವಷ್ಟರಲ್ಲಿ ಪಲ್ಲವಿ ಭೂಮಿ ಬಂದಾಗ ಭೂಮಿ ಪಟ್ಟನೆ ಬೆಡ್ಶೀಟನ್ನು ಒಳಗೆ ಇಡ್ತಾಳೆ. ನಂತರ ಪಲ್ಲವಿ ಬಂದು, ಭೂಮಿ ನೀನು ನನ್ನನ್ನು ಬಾಯಿ ತುಂಬ ಅಕ್ಕ ಅಂತ ಹೇಳ್ತಿದ್ದೀಯಾ, ನಿನ್ನ ಮತ್ತು ಅಜಿತ್ ಸಾಹೇಬ್ರ ನಡುವೆ ಏನಾಗಿದೆ, ನೀವು ಒಟ್ಟಿಗೆ ಇದ್ದೀರಲ್ವ, ಜಗಳ ಏನಾದರೂ ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ಅಂಜನ ಸಹ ಕಿವಿ ಒಡುತ್ತಾ ಇರ್ತಾಳೆ. ಅವಳಿಗೆ ಅವರ ಮಾತುಗಳನ್ನು ಕೇಳಿ ಶಾಕ್ ಆಗುತ್ತೆ. ಕೇಳ್ತಾಳೆ, ಸತ್ಯ ಹೇಳ್ತಿದ್ಯಾ ತಾನಂತ ಹೇಳ್ತಿರ್ಬೇಕಾದ್ರೆ ಹೌದು, ಏನಾಗಬೇಕು ನೀವು ಕೇಳಿ ಅಂತ ಹೇಳ್ಬೇಕಾದ್ರೆ ನೀವು ಬೇರೆ ಬೇರೆ ಮಲಗ್ತಿದ್ದೀರಾ ತಾನಂತ ಹೇಳ್ತಿರ್ಬೇಕಾದ್ರೆ ಅಂಜನಲ್ಲಿಗೆ ಕಲಚಿ ಬಿದ್ದಷ್ಟು ಶಾಕ್ ಆಗುತ್ತೆ.
ಗೊತ್ತಾ ಇಲ್ಲವೂ ಅಲ್ವಾ, ಏನಾಗಲಿಲ್ಲ. ಪಲ್ಲವಿ ಹೇಳ್ತಾಳೆ, ಸತ್ಯ ಹೇಳು, ನಿಮ್ಮ ನಡುವೆ ಏನಾದರೂ ಜಗಳ ಇದ್ದರೆ ಸಂಗೀತಮ್ಮನ ಹತ್ರ ಹೇಳಿ, ನಿಮ್ಮಿಬ್ಬರನ್ನು ಸರಿ ಮಾಡಿಸ್ತೇನಂತ ಹೇಳ್ತಾಳೆ. ನೀವು ಯಾಕೆ ಇದನ್ನೆಲ್ಲ ಈಗ ಹೇಳ್ತಿದ್ದೀರಂತ ಹೇಳ್ಬೇಕಾದ್ರೆ, ನೀವು ಇಬ್ಬರು ಸಪ್ರೇಟಾಗಿ ಮಲಗಿರುವುದು ನನಗೆ ಗೊತ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಂಜನ ಏ ಅನ್ನಬೇಕನ್ನೋ ಅಷ್ಟರಲ್ಲಿ ಅವಳಿಗೆ ವಾಯ್ಸೇ ಬರಲ್ಲ. ಅದಕ್ಕೆ ಅಕ್ಕ ಅದು ಅಂತ ಹೇಳ್ತಿರ್ಬೇಕಾದ್ರೆ ಅಂಜನ ಬಂದು ಏ ಅಂತ ಹೇಳ್ತಾಳೆ. ಮತ್ತು ಪಲ್ಲವಿಗೆ ಶಾಕ್ ಆಗ್ತದೆ. ಅವರ ಮಧ್ಯೆ ಬಂದು ನೀವಿಬ್ಬರು ಹಾಗಾದರೆ ಗಂಡ ಹೆಂಡತಿ ಅಲ್ವಾ, ಏನು ಹೇಳ್ತಿದ್ದೀಯ ಅಂತ ಭೂಮಿ ಕೇಳಿದಾಗ ಮಂಚದ ಕೆಳಗಡೆಯಿಂದ ಇದ್ದ ಚಾಪೆಯನ್ನು ತೆಗೆಯುತ್ತಾಳೆ. ಏನಿದು ಅಂತ ಹೇಳಿ ಹೇಳ್ತಾಳೆ. ನಂತರ ಏನು ಮಾಡ್ತಿದ್ದೀಯ ಅಂತ ಭೂಮಿ ಕೇಳಿದಾಗ ಅವಳನ್ನು ನಿನಗೆ ಎಲ್ಲರ ಮುಂದೆ ತೋರಿಸ್ತೇನೆ. ಖುಷಿಯಿಂದ ಹೊರಗೆ ಬರ್ತಿರ್ತಾಳೆ. ನಂತರ ಅಜಿತ್ನ ನೋಡಿ ಕೈ ಬೆರಳು ಆಡಿಸ್ತಾ ಖುಷಿಯಿಂದ ಅಜ್ಜಿ ಅಜ್ಜಿ ಅಂತ ಕೆಳಗೆ ಹೋಗ್ತಾಳೆ. ನಂತರ ಏನಾಯಿತು ಭೂಮಿ ಇವಳಿಗೆ ಅಂತ ಅಜಿತ್ ಕೇಳಿದಾಗ, ನಾವು ಬೇರೆ ಬೇರೆ ಮಲಗುವುದು ಗೊತ್ತಾಗಿದೆ, ನನ್ನ ಹಾಸಿಗೆ ಮತ್ತು ಹೊದಿಕೆ ನೋಡಿಬಿಟ್ಟಿದ್ದಾಳೆ, ಪಲ್ಲವಿ ಅಕ್ಕ ಕ್ಲೀನ್ ಮಾಡಬೇಕಾದ್ರೆ ಈ ಸತ್ಯ ಅವರಿಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಶ್ರವಣ್ ಅಮ್ಮ ಪೂಜೆ ಎಲ್ಲ ಚೆನ್ನಾಗಾಯ್ತಲ್ವ ಅಂತ ಹೇಳ್ತಿರ್ಬೇಕಾದ್ರೆ ಅಂಜನಾ ಅಜ್ಜಿ ಅಜ್ಜಿ ಅಂತ ಕೂಕ್ಕೊಂಡು ಅವರ ಬಳಿ ಬರ್ತಾಳೆ. ಅಜ್ಜಿ, ಭೂಮಿ ಮತ್ತು ಅಜಿತ್ ಗಂಡ ಹೆಂಡತಿ ಅಲ್ಲ, ಅವರು ಗಂಡ ಹೆಂಡತಿ ಥರ ನಾಟಕ ಮಾಡ್ತಿದ್ದಾರೆ, ದೊಡ್ಡಪ್ಪ ದೊಡ್ಡಪ್ಪ ಅವರು ಗಂಡ ಹೆಂಡತಿ ಅಲ್ಲ ಅಂತ ಹೇಳ್ತಾಳೆ. ನಂತರ ಮಾವ ಮಾಮ ನಿಮ್ಮ ಮಗ ನಿಮಗೆ ಮೋಸ ಮಾಡಿಬಿಟ್ಟಿದ್ದಾನೆ. ನಂತರ ದೇವಯ್ಯನ ಹತ್ರ ಸಹ ಬಂದು ಅದೇ ರೀತಿಯಾಗಿ ಹೇಳ್ತಾಳೆ. ಅಂಜನಾ ಮಾತುಗಳನ್ನು ಕೇಳಿ ಸಂಗೀತ ಸಹ ಬಂದು ಏನಾಯಿತು ಅಂತ ಕೇಳಿದಾಗ ಅವಳ ಹತ್ರ ಸಹ ಅದೇ ರೀತಿ ಹೇಳ್ತಾಳೆ. ನಂತರ ಅಜಿತ್ ಸುಮ್ಮನಿರ್ಲಿಕ್ಕೆ ಆಗಲ್ವ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ನೀವಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತೆ ನಾಟಕ ಇದ್ದೀರಂತೆ ಹೇಳ್ತಿದ್ದಲ್ಲಲ್ವ ಪ್ರಶ್ನೆ ಮಾಡ್ತಾರೆ. ಸಂಚಿಕೆ ಇವತ್ತಿಗೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಸತ್ಯ ಹೇಳ್ತಾಳ ಭೂಮಿ ನಮ್ಮಿಬ್ಬರದ್ದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳ್ತಾಳ ಅಥವಾ ಏನು ಆಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.